ಎಲ್ಲರೂ ಈ ಮಾತಿಗೆ ತಾವೆಲ್ಲರೂ ಕೇಳುವಿರಂತ ನಂಬಿದ್ದೇನೆ. ವೇದಿಕೆ ಮೇಲಿರುವಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳ ಪಾದವೃಂದದಲ್ಲಿ ವಂದಿಸುತ್ತಾ, ವೇದಿಕೆ ಮೇಲಿರುವಂತ ನಮ್ಮ ಜಿಲ್ಲಾ ಕನ್ನಡ ಜಾನಪದ ಪರಿಷತ್ತಿನ ಕಾರ್ಯದರ್ಶಿಗಳಂತ ಎಸ್ ವಿ ಪಾಟೀಲ್ ಸಾಹೇಬ್ರೆ ಹಾಗೂ ರಾಜೇಂದ್ರ ಪಾಟೀಲ್ ಸಾಹೇಬ್ರೆ ಹಾಗೂ ಡಿ ಎನ್ ಹಕ್ಕಿ ಸಾಹೇಬ್ರೆ ಹಾಗೂ ಸಾಹೇಬಣ್ಣ ಹೋಳ್ಕರ್ ಅವರೇ, ಈ ತಾಲೂಕು ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಆಲ್ಮೇಲ್ ಅವರೇ ಹಾಗೂ ಈ ತಾಲೂಕದ ಕನ್ನಡ ಜಾನಪದ ಪರಿಷತ್ತು ಘಟಕದ ಪದಾಧಿಕಾರಿಗಳೇ, ಕಲಾ ಬಂಧುಗಳೇ, ಕಲಾ ಪೋಷಕರೇ, ಕಲಾಭಿಮಾನಿಗಳೇ, ಮುದ್ದು ಮಕ್ಕಳೇ, ಗುರು ಹಿರಿಯರೇ, ಈ ಊರಿನ ಎಲ್ಲ ಬಂಧು ಬಾಂಧವರೇ ಹಾಗೂ ಗುರು ಹಿರಿಯರೇ, ಈ ಶಾಲೆಯ ಆವರಣದಲ್ಲಿ ಆಯೋಜನೆಗೊಂಡದಕ್ಕಾಗಿ ನಮಗೆ ಬಹಳ ಖುಷಿ ತರ್ತದೆ. ಈ ಶಾಲೆಯ ಮುಖ್ಯ ಗುರುಗಳು ನಮಗೆ ಪರಿಚಯಸ್ಥರು ಎಸ್ ಎಸ್ ಮಾಲಿ ಬಿರಾದರ್ ಸರ್ ಅವರು ಬಹಳ ಆ ಜಾನಪದ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿ ಅವರಿಗೆ ಜೇವಿಗೆ ಜೇವರ್ಗಿ ತಾಲೂಕು ನೇಮ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೆವು. ಕೆಲವು ಅವರು ಯಡ್ರಾಮಿಯಲ್ಲಿ ಇರೋದ್ರಲ್ಲಿಂದ ಅವರಿಗೆ ಬದಲಾಗಿ ನಮ್ಮ ಈಗ ಜೇವರ್ಗಿ ತಾಲೂಕದ ಅಧ್ಯಕ್ಷರಾದಂಥ ಶ್ರೀ ದೇವಪ್ಪ ತಳವಾರ್ ಸರ್ ಅವರಿಗೆ ನಾವು ಅಧ್ಯಕ್ಷರನ್ನಾಗಿ ಜೇವರ್ಗಿ ತಾಲೂಕದ ಅಧ್ಯಕ್ಷತೆಯನ್ನು ಅವರಿಗೆ ವಹಿಸಿದ್ದೇವೆ. ಈ ಸಂದರ್ಭದಲ್ಲಿ ಈ ಮಕ್ಕಳು ಆಚರಣೆ ಮಾಡುವಂತ ಕಾರ್ಯಕ್ರಮಗಳನ್ನು ನೋಡಿದಾಗ ಬಹಳ ಖುಷಿ ತರ್ತದೆ. ಈಗ ಗ್ರಾಮೀಣ ಪ್ರದೇಶದಲ್ಲಿ ಎಲೆಮರೆಕಾಯಾಗಿರುವಂತ ಎಲ್ಲ ಕಲಾವಿದರನ್ನ ಒಂದು ವೇದಿಕೆ ಮೇಲೆ ತಂದು ಪ್ರದರ್ಶನ ಮಾಡುವ ಮೂಲಕ ಜಾನಪದಕ್ಕೆ ಒತ್ತು ಕೊಟ್ಟು, ಇದು ಜಾನಪದ ಅಂದ್ರೆ ನಮ್ಮ ತಾಯಿ ನಾಡು, ಈ ನಾಡನ್ನು ಮರೆತರೆ ನಮ್ಮ ತಾಯಿನ ಮರೆತಂತೆ. ಈ ಜಾನಪದ ಕಲೆ ಸಂಸ್ಕೃತಿಗೆ ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ, ವಯಸ್ಸಿಲ್ಲ, ಮತ್ತೆ ಇವರಿಗೆ ಯಾವುದೇ ಒಂದು ಸೀಮಾಂತರವಿಲ್ಲ. ಜಾನಪದ ಆರಂಭವಾದದ್ದೇ ಮಾನವನ ಉಗಮ ನಂತರ ಮೊದಲನೇದು ಜಾನಪದ ಕಲೆ ಮತ್ತು ಸಂಸ್ಕೃತಿಯನ್ನು ಕಲಿಸಿಕೊಟ್ಟದ್ದು, ಮಾನವನಿಗೆ ಬದುಕು ಕಲಿಸಿಕೊಟ್ಟಿದ್ದೇ ಜಾನಪದ. ಆ ನಂತರ ನೈಜ ಸಾಹಿತ್ಯ ಹುಟ್ಟಿಕೊಂಡು ಅನೇಕ ಸಾಹಿತ್ಯಗಳು ಆರಂಭಗೊಂಡವು. ಎಲ್ಲಾ ಸಾಹಿತ್ಯಗಳ ತಾಯಿ ಬೇರೆ ಈ ಜಾನಪದ ಸಾಹಿತ್ಯ. ಈ ಜಾನಪದ ಸಾಹಿತ್ಯದಲ್ಲಿ ಮೈ ಉಡಿಸಿಕೊಂಡಾಗ ನಾವು ಬದುಕಿನ ಒಂದು ಆ ಏನದ ಅನ್ನೋದು ತಿಳ್ಕೊಳ್ಳಿಕ್ಕೆ ಸಾಧ್ಯ ಅದ.
ಮಾತಾಡ್ಬೇಡ್ರಿ, ಮಾತಾಡ್ಬೇಡ್ರಿ
ಇವಾಗ ನಮ್ಮ ತಾಯಿಯರು ಹಾಡ್ತಿದ್ರು ಎಷ್ಟೋ ಹಾಡುಗಳನ್ನ, ಆ ಹಾಡುಗಳು ಈಗ ಮರಿಮಾಸ್ತಾ ಇದ್ದಾವೆ. ಇವಾಗ ನಾವೇನಂದ್ರೆ ಡಿಜಿಟಲ್ ಯುಗದಲ್ಲಿ ಬಂದು ನಮ್ಮ ಪೂರ್ವಜರ ಕಲೆ ಮತ್ತು ಸಂಸ್ಕೃತಿನ ಮರಿತಾ ಇದ್ದೀವಿ. ಮರಿಬಾರದು ಅದು, ಯಾಕಂದ್ರೆ ನಮ್ಮ ತಾಯಿನ ಮರೆತಷ್ಟೇ ನಮಗ ದುಃಖ ಅನಿಸ್ತದೆ. ಅದಕ್ಕಾಗಿ ನಾನು ಈಗ ಹೆಚ್ಚಿನ ಸಮಯನ ತಗೊಳ್ಳಾರ್ದನೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ನಮ್ಮ ತಾಲೂಕು ಅಧ್ಯಕ್ಷರಿಗೂ ಹಾಗೂ ತಾಲೂಕದ ಪದಾಧಿಕಾರಿಗಳಿಗೂ ಎಲ್ಲರಿಗೂ ತುಂಬ ಧನ್ಯವಾದ ಹೇಳುತ್ತೇನೆ. ಆಮೇಲೆ ಈ ಕಾರ್ಯಕ್ರಮವನ್ನು ವೀಕ್ಷಿಸಲು ಬಂದಂತ ಈ ಊರಿನ ಎಲ್ಲ ಗಣ್ಯಮಾನ್ಯರಿಗೂ, ಅಕ್ಕ ತಂಗಿಯಂದಿರಿಗೂ, ಮುದ್ದು ಮಕ್ಕಳಿಗೂ ಹಾಗೂ ಅವರಿಗೂ ಸಹಿತ ನಾನು ಆ ನನ್ನ ಜನಪದ ಪರಿಷತ್ ಜಿಲ್ಲಾ ಘಟಕ ವತಿಯಿಂದ ಅವರಿಗೂ ಸಹಿತ ತುಂಬ ಹೃದಯ ಧನ್ಯವಾದ ಹೇಳುತ್ತೇನೆ. ಮತ್ತ ಈಗ ನಮಗೆ ಒಂದು ಕರೆಸಿ ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ಎಲ್ಲರಿಗೆ ವಂದಿಸಿ ನನ್ನ ಮಾತು ವಿರಾಮ ಹೇಳುತ್ತೇನೆ. ತುಂಬ ಹೃದಯದ ಧನ್ಯವಾದಗಳು.
ಸರ್. ಒಂದ್ ಜನಪದ ಹೇಳ್ರಿ ಸರ.